ನಲಿಕಲಿ ಮೂರನೇ ತರಗತಿ ಗಣಿತ ವಿಷಯ ಎಣಿಕೆ ಮಾಡಿ ಉತ್ತರ ಬರೆಯೋಣ. ಈ ಚಟುವಟಿಕೆಯನ್ನು ನಾವೀಗ ಮಾಡೋಣ. ಮಕ್ಕಳೇ, ಇಲ್ಲಿ ನೂರು ಹತ್ತು ಬಿಡಿಗಳಿದ್ದಾವೆ. ಅವುಗಳನ್ನು ನೀವು ಎಣಿಸ್ರಿ. ಆ ಎಣಿಸಿ ಅದು ಟೋಟಲ್ ಎಷ್ಟು ಸಂಖ್ಯೆ ಆಗಿದೆ ಅಂತ ಇಲ್ಲಿದೆ, ಅದನ್ನು ಹೊಂದಿಸ್ಬೇಕು ನೀವೀಗ. ನೂರು ಎಷ್ಟು ಅದಾವ ಮೇಲೆ?
ಎರಡು.
ಅಂದ್ರೆ ಎಷ್ಟಾಯಿತು?
ಎರಡು ನೂರು.
ಎರಡು ನೂರು. ಹತ್ತತ್ರ ಎಷ್ಟು ಅದಾವಲ್ಲೇ?
ಮೂರು.
ಎಷ್ಟಾಯಿತು?
ಮೂವತ್ತು.
ಮೂವತ್ತು. ಒಂದೊಂದ್ರ ಎಷ್ಟು ಅದಾವ ನೋಡ್ರಿ. ಐದು. ಐದು ಅದಾವಲ್ಲ? ಹಾಂ, ಟೋಟಲ್ ಎಷ್ಟಾಯ್ತು ಹೇಳ್ರಿ?
ಎರಡು ನೂರ ಮೂವತ್ತ ಐ ಐದು.
ಹಾಂ, ಎರಡುನೂರ ಮೂವತ್ತೈದು ಎಲ್ಲಿದೆ ನೋಡಿಲ್ಲಿ. ನೂರು ಎಷ್ಟು ಅದಾವ ನೋಡಪ್ಪ ಇಲ್ಲಿ.
ಮೂರು.
ಎಷ್ಟಾಯ್ತದು ಟೋಟಲ್?
ಮುನ್ನೂರ ಹತ್ತು.
ಮುನ್ನೂರು ಆಯ್ತಾ? ಹಾಂ, ಇದು ಹತ್ತರ ಎಷ್ಟೈತಿ? ಒಂದು. ಹಾಂ, ಬಿಡಿಸ್ತಂದಾಗ ಎಷ್ಟದ ಎಣಸು?
ಒಂದು, ಎರಡು, ಮೂರು, ನಾಲ್ಕು, ಐದು.
ಐದು. ಹಾಂ, ಟೋಟಲ್ ಎಷ್ಟಾಯ್ತು ಹೇಳು?
ಮುನ್ನೂರ ಹದಿನೈದು.
ಮುನ್ನೂರ ಹದಿನೈದು. ಎಣ್ಸಮ್ಮ.
ಮುನ್ನೂರ ಇಪ್ಪತ್ತ.
ಮುನ್ನೂರ ಹಾಂ, ಒಂದೊಂದ್ರೆ ಎಷ್ಟದವು?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಎಂಟು.
ಎಷ್ಟಾಯ್ತು? ಮುನ್ನೂರ ಇಪ್ಪತ್ತ.
ಮುನ್ನೂರ ಇಪ್ಪತ್ತ ಎಂಟು. ಮುನ್ನೂರ ಇಪ್ಪತ್ತ ಐದು.
ಎಲ್ಲಿದೆ ನೋಡು ಮುನ್ನೂರ ಇಪ್ಪತ್ತೈದು. ಹ್ಞೂ, ನೂರು ಎಷ್ಟದಪ್ಪ ಇಲ್ಲಿ?
ನಾಲ್ಕು.
ನಾಲ್ಕಂದ್ರೆ ಎಷ್ಟಾಯಿತು?
ನಲ್ ನಾಲ್ಕುನೂರು.
ನಾಲ್ಕುನೂರು. ಹತ್ತತ್ರ ಎಷ್ಟದ ನೋಡಿಲೆ?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಎಂಟು.
ಎಂಟಂದ್ರೆ ಎಷ್ಟಾಯಿತು?
ಎಂಬತ್ತು.
ಹಾಂ, ನಾಲ್ಕುನೂರ ಎಂಬತ್ತ ಮೂರು.
ಮೂರು.
ನಾಲ್ಕುನೂರ ಎಂಬತ್ತ್ಮೂರು. ಎಣ್ಸಮ್ಮ.
ಐದು ನೂರ ಇಪ್ಪತ್ತ ಒಂದು.
ಹಾಂ, ಇಪ್ಪತ್ತ ಒಂದು. ಎಲ್ಲಿದೆ ಐದುನೂರ ಇಪ್ಪತ್ತೊಂದು? ನೂರು ಕಟ್ಟು ಎಷ್ಟದ ನೋಡಪ್ಪ ಇಲ್ಲಿ?
ನಾಲ್ಕು.
ನಾಲ್ಕಂದ್ರೆ ಎಷ್ಟಾಕತಿ?
ನಲವತ್ತು.
ನಾಲ್ಕುನೂರು.
ನಾಲ್ಕುನೂರು.
ಹಾಂ, ಹತ್ತತ್ರ ಎಷ್ಟದವು?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಅಂದರೆ ಅರವತ್ತು.
ಆರು.
ಹ್ಞೂ, ಎರಡು ಎಷ್ಟಾಯಿತು?
ಎರಡು.
ನಾಲ್ಕುನೂರ ಎರಡು.
ಅರವತ್ತ ಎರಡು.
ಹಾಂ, ಇಡಪ್ಪ. ಈ ರೀತಿಯ ಚಟುವಟಿಕೆಯನ್ನು ನಾವು ಕ್ಲಾಸ್ ರೂಮ್ನಲ್ಲಿ ಮಾಡುವುದರಿಂದ ನೂರರು ಎಷ್ಟಿದಾವು ಕಟ್ಟು, ಹತ್ತರ ಎಷ್ಟಿದಾವು ಬಿಡಿ, ಈ ರೀತಿ ಲೆಕ್ಕಗಳನ್ನು ಮಾಡುವುದನ್ನು ಸುಲಭವಾಗಿ ಕಲಿಯುತ್ತಾರೆ.